Shivarajkumar ಅಂದ ತಕ್ಷಣ ನಮಗೆ ನೆನಪಾಗೋದು ಚೈತನ್ಯ, ಉಲ್ಲಾಸ, ಯಾವತ್ತಿಗೂ ಕೂಡ ಒಂದು ರೀತಿ ಉತ್ಸಾಹದಿಂದ ಪುಟಿದೇಳುವಂತಹ ಕನ್ನಡ ಚಿತ್ರರಂಗದ ಚಿರಯುವಕ. ಎಸ್, ಅಫ್ಕೋರ್ಸ್ ಶಿವಣ್ಣ ಬಹಳಷ್ಟು ಸಂದರ್ಭಗಳಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು, ಸವಾಲುಗಳನ್ನು, ಆರೋಗ್ಯ ಸಮಸ್ಯೆಗಳನ್ನು ಎಲ್ಲ ರೀತಿಯಲ್ಲೂ ಕೂಡ ಫೇಸ್ ಮಾಡಿದ್ದಾರೆ. ಅದೆಲ್ಲದರಿಂದವೂ ಕೂಡ ಅವರು ಹೊರಗೆ ಬಂದಿದ್ದಾರೆ. ಅದಕ್ಕೆ ಕಾರಣ ಅವರ will power. Shivanna ಎಲ್ಲಿರ್ತಾರೆ ಅಲ್ಲಿ ಯಾವತ್ತೂ ಕೂಡ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಒಂದು ಉತ್ಸಾಹ ಖಂಡಿತವಾಗ್ಲೂ ಇರುತ್ತೆ. ಎಲ್ರಿಗೂ ಕೂಡ ಗೊತ್ತು ಶಿವಣ್ಣ ಅವರಿಗೆ ಕ್ಯಾನ್ಸರ್ ಆಯಿತು ಅನ್ನುವಂಥದ್ದು. ಅದರ ಚಿಕಿತ್ಸೆಗಾಗಿ ಅವರು ಅಮೇರಿಕಾಗೆ ಹೋಗಿದ್ರು. ಇಡೀ ಕರ್ನಾಟಕದಾದ್ಯಂತ ಅವರ ಅಭಿಮಾನಿಗಳಷ್ಟೇ ಅಲ್ಲ, ಅವರನ್ನ ಹಿಂಬಾಲಿಸುವಂಥವ್ರು, ಫಾಲೋ ಮಾಡುವಂಥವ್ರು ಎಲ್ಲರೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರು. ಅವರು ಅವರು ಗುಣಮುಖರಾಗಿ ಮತ್ತೆ ಅದೇ ಉತ್ಸಾಹದಿಂದ ಬರಲಿ ಅನ್ನುವಂಥ ಒಂದು ಒಂದು ಆಶಯದೊಂದಿಗೆ ಎಲ್ಲ ಕಡೆಗಳಲ್ಲೂ ಕೂಡ ಪೂಜೆ ಪ್ರಾರ್ಥನೆಗಳು ಆಯಿತು. ಸೊ ಶಿವಣ್ಣ ಸರ್ಜರಿ ಆದ ನಂತರ ಮತ್ತೆ ಅದೇ ಲವಲವಿಕೆ, ಅದೇ ಉತ್ಸಾಹದಿಂದ ಅಲ್ಲಿಂದ ಒಂದು ವಿಡಿಯೋವನ್ನು ರಿಲೀಸ್ ಮಾಡಿದ್ರು. ಅದಾದ ನಂತರ ಅನೇಕ ಫೋಟೋಗಳನ್ನು ಕೂಡ ನೋಡಿದ್ವಿ. ಸೊ ಇವತ್ತು ಶಿವಣ್ಣ ಬೆಂಗಳೂರಿಗೆ ಬಂದಿದ್ದಾರೆ. ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಅಖಿಲ ಕರ್ನಾಟಕ ಡಾಕ್ಟರ್ shivarajkumar ಸೇನಾ ಸಮಿತಿಯ ಅಧ್ಯಕ್ಷರು, ಸೊ ಅದ್ರ ಜೊತೆಯಲ್ಲಿ ಮುನೇಂದ್ರ ಅವರಿದ್ದಾರೆ, ಮಲ್ಲ ಅವರಿದ್ದಾರೆ, ಸೊ ಈ ಥರ ಸ್ನೇಹಿತರು ಕೂಡ ಇದ್ದಾರೆ. ನಾರಾಯಣ್ ಸರ್, ಮೊದಲನೇದಾಗಿ ಶಿವಣ್ಣ ಅಂದಾಗ ನಿಮಗೆ ಏನು ನೆನಪಾಗುತ್ತೆ?
ನಮಗೆ ಶಿವಣ್ಣ ಅಂದಾಗ ನಾವು ಹುಟ್ಟದಾಗಲಿಂದ ನಾನು ಶಿವಣ್ಣನ ಅಭಿಮಾನಿ ಆಗಿಬಿಟ್ಟಿದ್ದೀವಿ. ಅಣ್ಣವ್ರು ಬಿಟ್ಟರೆ ಅಣ್ಣವರು ಇವತ್ತು ಏನೇ ಆದರೂ ನಾವು ಶ್ ಇವತ್ತು ಇಲ್ಲಿ ನಿಂತಿರೋ ಸ್ಥಾನಕ್ಕಾಗಿರ್ಬೋದು, ಪ್ರತಿಯೊಂದು ಇದಕ್ಕೂ ನಾವು ಶಿವಣ್ಣನೇ ಕಾರಣ.
ಓಕೆ
ಅಂದರೆ ಅವರಂದ್ರೆ ನಮಗೇನೋ ಒಂದು ಚೈತನ್ಯ ಚೈತನ್ಯ ಜಾಸ್ತಿ. ಅವ್ರು ಹೆಂಗೆ ಹೆಂಗೆ ಇದಾಗಿದ್ದಾರೋ ನಮ್ಗೆ ಇನ್ನೂ ಉತ್ಸಾಹ ಜಾಸ್ತಿ ಆಗುತ್ತೆ.
ಓಕೆ ಓಕೆ
ಅವ್ರ ಪಿಕ್ಚರ್ ನೋಡ್ತಾ ಇರಿ, ಯಾವಾಗ ಅವ್ರ ಪಿಕ್ಚರ್ ಹೊಸ ರಿಲೀಸ್ ಆಗುತ್ತೋ ಅಂತ ನಾವು ಕಾಯ್ತಾ ಇರ್ತೀವಿ.
ಓಕೆ ಹೇಗೆ ಈ ಈ ನಿಮ್ಮ ಸೇನಾ ಸಮಿತಿ ಶುರುವಾಗಿದ್ದು ಹೇಗೆ, ಯಾವಾಗ, ಎಷ್ಟನೇ ಇಸ್ವಿಯಲ್ಲಿ ಶುರುವಾಯಿತು, ಹೇಗೆ ಇದ್ರದ್ದೆಲ್ಲ ಪ್ರೋಸೆಸ್ ಆಯಿತು?
ಹ್ಞೂ ಇದು ನಾವು ಬಂದು ಕಲಾಕಂಠೀರವ shivarajkumar ಅಂತ ನೈಂಟಿ ಫೋರಲ್ಲಿ ನೈಂಟಿ ಟು ನೈಂಟಿ ಫೋರಲ್ಲಿ ನಾವು ಎಲ್ಲ ಸೇರಿ ಮಾಡಿದ್ವು ಅಭಿಮಾನಿಗಳು ಅಂತವ. ಅದಾದಮೇಲೆ ಒಂದು ಆರು ವರ್ಷ ಅದರಲ್ಲೇ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾಯಿದ್ದು. ಅದಾದಮೇಲೆ ಎರಡು ಸಾವಿರ ಇಸ್ವಿಲಿ ಮೇ ಹತ್ತೊಂಬತ್ತನೇ ತಾರೀಕು ಇದಾ ಇದು ಕಬ್ಬನ್ ಪಾರ್ಕಲ್ಲಿ ಆಡಿ ಆಡಿಟೋರಿಯಮಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ shivarajkumar ಸೇನಾ ಸಮಿತಿ ಉದ್ಘಾಟನೆ ಆಯಿತು. ಆ ಉದ್ಘಾಟನೆಗೆ ರಾಘವೇಂದ್ರ ರಾಜ್ಕುಮಾರ್ ಆಗಿರ್ಬೋದು, ಸಾರಾ ಗೋವಿಂದ ಆಗಿರ್ಬೋದು, ಆಗಿನ ಅಧ್ಯಕ್ಷರು ಕೆ ಚಂದ್ರಶೇಖರ್ ಎಲ್ಲರೂ ಮುಖ್ಯ ಅತಿಥಿಗಳಿಗೆ ಬಂದು ಅವತ್ತಿಂದ ಉದ್ಘಾಟನೆ ಮಾಡಿದ್ರು. ಸತತವಾಗಿ ಇಪ್ಪತ್ತೈದು ವರ್ಷಗಳಿಂದ ಈ ಸೇನಾ ಸಮಿತಿ ನಡ್ಸ್ಕೊಬರ್ತಾ ಇದ್ದೀವಿ.
ನೀವು ಬರೀ shivarajkumar ಅಭಿಮಾನಿ ಅಷ್ಟೇ ಅಲ್ಲ, ಹಾಂ, ಇಡೀ ಅವರ ಕುಟುಂಬದ ಅಭಿಮಾನಿ ಅಲ್ವಾ? ಸೊ ಹೇಳಿ, ಶಿವಣ್ಣ ಅವರ ವ್ಯಕ್ತಿತ್ವ ಈಗ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತು, ಅವರು ಎಲ್ಲರ ಜೊತೆ ಹೇಗಿರ್ತಾರೆ ಅನ್ನೋದು ಗೊತ್ತು. ನೀವು ಅವರ ಅಭಿಮಾನಿ ಆಗೋದಕ್ಕೆ ಏನು ಕಾರಣ? ಯಾವಾಗ ಅವ್ರನ್ನ ಮೊದಲು ಭೇಟಿ ಮಾಡಿದ್ರಿ?
ಅಣ್ಣೋ ಫಸ್ಟ್ ನಾವು ಅಣ್ಣವ್ರ ಅಭಿಮಾನಿಗಳು. ಅಣ್ಣವ್ರ ಅಭಿಮಾನಿ ಶಿವಣ್ಣ ಆನಂದಕ್ಕೆ ಇದು ಮಲೇಶ್ ಫಸ್ಟ್ ಟೈಮ್ ಅವರು ಮಲ್ಲೇಶ್ವರಮಲ್ಲಿ ಫಿಲಮ್ ಬಣ್ಣ ಹಾಕೋಕ್ಕಿಂತ ಮುಂಚೆ ಬೌದ್ಧರ್ಗೊಂಡು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಐದು ಕ್ಲಾಸಲ್ಲಿತ್ತು. ಅಲ್ಲಿ ನಾರಾಯಣನವರು ಅವರು ಅಧ್ಯಕ್ಷರಲ್ಲಿ, ಅಲ್ಲಿ ಸಾರಾ ಗೋವಿಂದವರು ಅಲ್ಲಿ ಕರ್ಕೊಂಬಂದರು ಆ ಶಿವಣ್ಣನ ಫಸ್ಟ್ ಟೈಮ್ ನೋಡಿದ್ದಲ್ಲಿ.
ಹ್ಮ್ ಹ್ಮ್
ಫಸ್ಟ್ ಟೈಮ್ ನೋಡಿ ಆಮೇಲೆ ಆನಂದ್ ಪಿಕ್ಚರ್ ರಿಲೀಸ್ ಆಯಿತು. ಆನಂದ್ ಪಿಕ್ಚರ್ಗೆ ಸೆಂಟ್ರಲ್ ಟಾಕೀಸಲ್ಲಿ ಒಂದು ಮೂರು ದಿನ ಮುಂಚೆ ಟಿಕೆಟ್ ಕೊಟ್ಟರು.
ಹ್ಮ್
ನಾವು ಒಂದು ಅಡ್ವಾನ್ಸ್ ಬುಕ್ಕಿಂಗ್ ನಿಂತಿದ್ದ ಕಡೆ ಬ್ಯಾ ಸಾಯಂಕಾಲ ಮ ಬೆಳಗ್ಗೆ ನಿಂತಿದ್ದಕ್ಕೆ ಮಧ್ಯಾಹ್ನ ನಮ್ಗೆ ಸಿಗೇಟ್ ಟಿಕೆಟು ಸಗ ಆರು ಗಂಟೆ ಶೋ. ಅವಾಗ ಬಂದು ಹನ್ನೊಂದು ಹತ್ತುವರೆ, ಎರಡೂವರೆ, ಆರೂವರೆ, ಒಂಬತ್ತುವರೆ ಆ ಥರ ಕ್ಯೂನಲ್ಲಿ ನಿಂತ್ಕೊಂಡು ಆ ಪಿಕ್ಚರ್ ನೋಡಿದ್ಮೇಲೆ ಇನ್ನೂ ಉತ್ಸಾಹ ಆಗ್ಬಿಟ್ಟೆ.
ಓಕೆ,
ಯಾಕಂದರೆ ಕನ್ನಡ ಚಿತ್ರರಂಗದಲ್ಲಿ ಆವಾಗ ಡ್ಯಾನ್ಸರ್ ಅನ್ನೋರು ಯಾರೂ ಇರಲಿಲ್ಲ, ಶಿವಣ್ಣನೇ ಸ್ಟಾರ್ಟಿಂಗ್.
ಹೌದು, ಅವರೇ ಫಸ್ಟ್
ಆ ಡ್ಯಾನ್ಸು, ಆ ಲವ್ಲಿ ಫೈಟ್ಸು ಅದು ನೋಡಿ ನಾವು ಅವತ್ತಿಂದ ಶಿವಣ್ಣ ಅಭಿಮಾನಿಗಳು ಅಭಿಮಾನಿಗಳಾದವು.
ಅಭಿಮಾನಿಗಳಾದ. ಸೊ
ಆಮೇಲೆ ಹಂಗೆ ಶೂಟಿಂಗ್ ಹೋಗ್ತಾ ಇದ್ದೋ, ಶೂಟಿಂಗ್ ಬರ್ತಾಯಿದ್ದು. ಇವಾಗ ಕುಂದಾಪುರ ಆಗಿರ್ಬೋದು, ನಮ್ಮೂರ ಮಂದಾರ ಮಡಿಕೇರಿ ಆಗಿರ್ಬೋದು, ನಮ್ಮೂರೊಳಗೆ ಶಿವಮೊಗ್ಗ ಆಗಿರ್ಬೋದು, ಬೇಮಿ ಕೊಟ್ಟೂರು ಆಗಿರ್ಬೋದು, ಪ್ರತಿಯೊಂದು ಊರಿಗೂ ಅವಾಗ ಶೂಟಿಂಗ್ ಹೋಗ್ತಾಯಿದ್ದೆ ನಾವು. ಅವರೇ ಇಸ್ಕೊಂಡವರು ಇಸ್ಕೊಂಡು ಊಟದ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ನೈಟ್ ಇಲ್ಲೇ ಆಲ್ಟ್ ಆಗರು ಅಂತ ಹೇಳ್ಬಿಟ್ಟು ಆ ಥರ ಬಾಂಧವ್ಯ ಬೆಳೆದವು ನಾವು.
ಹ್ಮ್ ಹ್ಮ್
ಆವಾಗಿಂದ ಆ ಕಂಟಿನ್ಯೂ ಜರ್ನಿ ಹಿಂಗೆ ಬಂದಿದ್ವಿ ನಾವು.
ಯಾವಾಗ ಆತ್ಮೀಯತೆ ಶುರುವಾಗಿದ್ದು ನಿಮ್ಮ ಮತ್ತೆ ಶಿವಣ್ಣ ಅವರು?
ನಮಗೆ ಆತ್ಮೀಯ ನೈಂಟಿ ಫೋರಲ್ಲೇ ಅದು ಸ್ಟಾರ್ಟ್ ಆಯಿತು. ದೊರೆ ಪಿಕ್ಚರ್ಗೆ ಹೋಗಿದ್ದೆ ಕುಂದಾಪುರಕ್ಕೆ, ಅಲ್ಲೇ ನಮ್ಗೆ ಆತ್ಮೀಯ ಸ್ಟಾರ್ಟ್.
ಹ್ಮ್ ಓಕೆ,
ಅಲ್ಲಿಂದ ಸ್ಟಾರ್ಟ್ ಆಗಿ ಜರ್ನಿ ಇಲ್ಲಿವರೆಗೂ ಹಂಗೆ.
ಹಾಂ.
ಅದು ಅವ್ರ ಅವ್ರ ಹೆಸರಿಂದ ಒಂದು ಒಳ್ಳೆಯ ಸಮಾಜ ಕಾರ್ಯಕ್ರಮ ಆಗಿರ್ಬೋದು, ತುಂಬ ಇದು ಮಾಡಿದ್ದೀವಿ. ಈ ಸಾಂಸ್ಕೃತಿಕ ಕಾರ್ಯ ಆಗಿರ್ಬೋದು, ಎಲ್ಲ ರೀತಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾನೆ ಇದ್ವಿ. ಇನ್ನೊಂದೇನೆಂದರೆ ಈ ನಾವು ನಡೆಸೋ ಖುಷಿ ಏನಂತ ಹೇಳಿದ್ರೆ, ಇಡೀ ಕರ್ನಾಟಕದಲ್ಲೇ ಇಷ್ಟೊಂದು ಕಾರ್ಯಕ್ರಮ ಮಾಡಿ ಇಷ್ಟೊಂದು ಸತತವಾಗಿ ಇನ್ನೂ ಇಪ್ಪತ್ತೈದು ವರ್ಷ ರನ್ನಿಂಗಲ್ಲಿರೋ ಏಕೈಕ ಸಂಘ ಅಂದರೆ ಅದು ಡಾಕ್ಟರ್ shivarajkumar ಸೇನಾ ಸಮಿತಿ.
ಶಿವಣ್ಣ ಈ ಥರದ ಸಮಸ್ಯೆ ಎದುರಿಸಿದ ಇದೇ ಮೊದಲೇನಲ್ಲ, ಬಹಳಷ್ಟು ಸಂದರ್ಭಗಳಲ್ಲಿ ಅವರು ಎಲ್ಲವನ್ನೂ ಎದುರಿಸಿದ್ದಾರೆ.
ಹೌದು ಹೌದು ಹೌದು
ಮಾನಸಿಕವಾಗಿ ದೈಹಿಕವಾಗಿ ಬಹಳ ಸದೃಢವಾಗಿದ್ದಾರೆ ಅವರು, ಅದನ್ನು ಎದುರಿಸುವಷ್ಟು will power ಅವ್ರಿಗಿದೆ.
ಹಾಂ ಹೌದು.
ಏನ್ ಅನ್ಸುತ್ತೆ ಈ ಈ ಸಂದರ್ಭ ಶಿವಣ್ಣಂಗೆ ಒಂದು ಕ್ಯಾನ್ಸರ್ ಆಯ್ತು ಅಂದಾಗ ಎಲ್ಲರೂ ಕೂಡ ಒಂದು ಕ್ಷಣ ನಿಜಕ್ಕೂ ಗಾಬರಿ ಆಗಿದ್ರು, ಶಾಕ್ ಆಯ್ತು, ಏನಪ್ಪಾ ಹಿಂಗಾಯ್ತು ಅಂತ. ಸೊ ನಿಮಗೆ ಯಾವಾಗ ಗೊತ್ತಾಯ್ತು, ಏನು ಆ ಸಂದರ್ಭ ಹೆಂಗಿತ್ತು?
ಇಲ್ಲ, ನಮಗೆ ಸ್ಯಾನ್ಸರ್ ಗೊತ್ತೇ ಇರಲಿಲ್ಲ. ನಾವು ಯಾವುದೋ ಒಂದು ಶೂಟಿಂಗ್ ಅಂತ ಹೋದೋ ಒನ್ ತರ್ಟಿ ಒನ್ನು, ಅವತ್ತಿನ ದಿನ ನಮ್ಗೆ ಗೊತ್ತಾಯಿತು.
ಹ್ಮ್
ಬಟ್ ನಮಗೇನು ಮಾತಾಡಬೇಕು, ಬಟ್ ಏನು ಇದು ಅಂತ ಗೊತ್ತಾಗಲಿಲ್ಲ.
ಹ್ಮ್
ನಮ್ಮ ಮನಸ್ಸಲ್ಲೇ ಭಾಳ ನಾವು ದುಃಖ ಇದು ಮಾಡ್ಕೊಂಡೆ. ಸಡನ್ನಾಗಿ ಈ ಥರ ಕ್ಯಾನ್ಸರ್ ಬಂದ್ಬಿಡ್ತಲ್ಲ. ಬಟ್ ಬೇರೆ ಎಲ್ಲ ಹುಷಾರಿಲ್ಲ ಮಾಮೂಲಿ ಈ ಥರ ಹೋಗ್ತಾಯಿದ್ರು. ಬಟ್ ಇದು ಬಂದು ಭಾಳ ತುಂಬ ಆಘಾತ ಆಯಿತು. ಆಮೇಲೆ ಅವರು ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಧೈರ್ಯ ತುಂಬಿದ್ರು, ಏ ಏನಾಗಿಲ್ಲ ಬಿಡಮ್ಮ, ಆರಾಮಾಗಿ ಇರ್ತೀನಿ, ಸಣ್ಣದೊಂದು ಆಪ್ರೇಷನ್ ಇದೆ, ಓಟ ಬರ್ತೀನಿ.
ಹ್ಮ್ ಹ್ಮ್ ಹೋದ್ರು, ಸರ್ಜರಿ ಆಯ್ತು. ಸೊ ಅದೇ ಲವಲವಿಕೆ ಕಾಣಿಸ್ತಾ ಇದೆ ಅಲ್ಲಿಂದಲೂ ಕೂಡ ವಿಡಿಯೋ.
ಖಂಡಿತ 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 ಅಲ್ಲಿಂದ ವಿಡಿಯೋ ಮಾಡಿದ್ರು. ಈಗಲೂ ಮೊನ್ನೆ ಯಾವುದೋ ಒಂದು ಕನ್ನಡ ಸಾಂಗ್ ಅಣ್ಣ ಶಿವಣ್ಣನ ಸಾಂಗೇ ಹಾಡಿದ್ದಾರೆ. ಅದೇ ರೀತಿ ಆ ಇದ್ರ ಜನಕ್ಕೆ ಇನ್ನೂ ಉತ್ಸಾಹ ಹೆಚ್ಚು ಹೆಚ್ಚುತ್ತೆ. ಬಟ್ ಅವ್ರೀಗ ಪೇ ಇದ್ರ ಥರ ಕಾಣ್ತಾ ಇಲ್ಲ, ಆ ಆರೋಗ್ಯವಾಗಿದ್ದಾರೆ ಅಂತ ಅಂತ ಕಾಣೋದು ಬರ್ತು. ಬಟ್ ಏನು ನಾನು ಹಾಸ್ಪಿಟಲ್ ಇದ್ದೀನಿ, ಅಲ್ಲಿಂದ ಬಂದಿದ್ದೀನಿ ಅಂತ ಕಾಣ್ತಾ ಇಲ್ಲ. ಎಲ್ಲೋ ಇದಕ್ಕೆ ಟ್ರಿಪ್ ಹೋಗಿದ್ದಾರೆ, ಟ್ರಿಪ್ಪಿಂದ ಬರ್ತಾ ಇದ್ದಾರೆ ಅಂತ.
ಇವತ್ತು ಆ್ಯಕ್ಚುಲಿ ಶಿವಣ್ಣ ಇಪ್ಪತ್ತಾರನೇ ತಾರೀಕು ಅಮೆರಿಕದಿಂದ ಬರ್ತಿದ್ದಾರೆ. ಸೊ ಏನೇನೆಲ್ಲ ಸಿದ್ಧತೆಗಳು, ಯಾವ ತರ ಅವ್ರನ್ನ welcome ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾರೆ?
ನಾವು ಅಂದರೆ ಅವರು ಬರ್ತಾ ಇದ್ದಾರೆ, ಕೆಲವರೆಲ್ಲ ಏರ್ಪೋರ್ಟ್ಗಲ್ಲಿ ಸಿದ್ಧತೆ ಮಾಡಿದ್ರೆ, ನಾವು ಮನೆ ಹತ್ರ ಒಂದು ಒಂದು ವಿಜೃಂಭಣೆಯಿಂದ ಜೋರಾಗಿ ಮಾಡ್ತಾಯಿದ್ದೀವಿ.
ಓಕೆ.
ಹೂವು ಗಿವ್ವು ಹಾಕಿ ಕಟೌಟ್ ಹಾಕ್ತಾಯಿದ್ವಿ ಮನೆ ಹತ್ರ.
ಹ್ಮ್
ಕಟೌಟ್ ಹಾಕಿ ಹೂವು ಹಾಕಿ ಸೆಲೆಬ್ರೇಷನ್, ಜೆ ಸಿ ಬಿ ತಂದು ಸೆಲೆಬ್ರೇಷನ್ ಮಾಡಿ ನಾನಾ ಥರ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಹ್ಮ್
ವಾದ್ಯ, ನಾದಸ್ವರ, ನಾನಾ ಥರ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ನೀವು ಆಲ್ರೆಡಿ ಒಂದು ವಾರದಿಂದನೇ ಇದಕ್ಕೆ ಸಿದ್ಧತೆ ಮಾಡ್ಕೊಳ್ತಿದ್ರಿ, ಒಂದು ವಾರ ಹತ್ತು ದಿವಸದಿಂದನೇ ಶುರು ಮಾಡ್ಕೊಂಡು.
ಹೌದು, ಒಂದು ಟೆನ್ ಟೆನ್ ಫಿಫ್ಟಿ ಡೇಸಿಂದ ನಾವು ಆಲ್ರೆಡಿ ಕಾರ್ಯಕ್ರಮ. ಇವತ್ತು ಅದೇ ಬಿಸಿಲಿತ್ತು.
ಅಲ್ಲಿಗೆ ಹೋದ್ಮೇಲೆ ಏನಾದ್ರು ಮಾತಾಡಿದ್ರ ನೀವು shivanna ಜೊತೆ?
ಆಮೇಲೆ ನಾವು ನೋಡಿದ್ರೆ ಮೊದಲು ಫೋನ್ ಮಾಡಿದರು, ಒಂದನೇ ತಾರೀಕು ವಿಸ ವಿಶ್ ಮಾಡೋದಕ್ಕೆ ಮಾಡಿದರು, ವಿಶ್ ಮಾಡಿ.
ಹ್ಮ್ ಹ್ಮ್ ಹೌದಾ? ಸೊ ಇವರು ನಾರಾಯಣ್ ಸರ್ ಜೊತೆಯಲ್ಲೇ ಇರ್ತಾರೆ, ಮಲ್ಲ ಅಂತೇಳಿ ನೀವು ನೋಡಿರ್ತೀರ, ಬಹಳಷ್ಟು ಪೋಸ್ಟರ್ಗಳಲ್ಲೆಲ್ಲ ಇರ್ತಾರೆ. ಹೇಳಿ ಮಲ್ಲ ಅವರು, ಒಂದು ವರ್ಡ್ ಹೇಳಿ ಹೋಗ್ಲಿ, shivanna ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಏ ಅವ್ರ ಅಭಿಮಾನಿ ಆಗಿದ್ದೀವಿ, ಒಂದು ನಮ್ದೊಂದು ಪುಣ್ಯ ಅಲ್ವಾ?
ಹಾ, ಯಾಕೆ ಅವ್ರ ಅಭಿಮಾನಿ, ಯಾಕೆ ಶಿವಣ್ಣನಿಗೆ ಅಭಿಮಾನಿ ಆಗ್ಬೇಕು ಅಂತ ಅನಿಸ್ತು?
ಹಾಂ ಸರ್. ಏ ಒಳ್ಳೊಳ್ಳೆ ಸಿನಿಮಾ ಮಾಡಿದ್ದಾರೆ ಸಮಾಜಕ್ಕೆ.
ಹ್ಮ್ ಹ್ಮ್ ಯಾವಾಗಿಂದ ನೀವು ಅಭಿಮಾನಿ ಆಗಿದ್ದು?
ನಾವು ಯಾವುದು ಓಮ್ ಸಿನಿಮಾ ಟೈಮಲ್ಲಿಂದ ಅಭಿಮಾನಿ ಅವ್ರಿಗೆ.
ಹೌದಾ?
ಹಾಂ, ತುಂಬ ಅವಾಗಿಂದ.
ಓಕೆ ಓಕೆ.
ಹಾಂ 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 ಹೌದು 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 ಹಾಂ.
ಓಮ್ ಸಿನಿಮಾ ಕಾಲದಿಂದ, ಅವಾಗ ಸ್ಕೂಲ್ ಡೇಸಾ? ಓಕೆ. ಇಷ್ಟು ನಾರಾಯಣ್ ಸರ್ ಮಾತು. ಸರ್, ಇನ್ನೇನಾದರೂ ಹೇಳೋದಿದೆಯಾ shivanna ಬಗ್ಗೆ?
ಏನು ಹೇಳಕ್ಕೆ ಇದೇ ಇಲ್ಲ.
ಹಾಂ, ಓಕೆ
ಅವ್ರು ಎಷ್ಟೇ ಹೇಳಿದ್ರು ಅವ್ರು ಸಾಲಲ್ಲ. ನಾವು ಇರೋವರೆಗೂ, ಅವರು ಕ ಬಣ್ಣ ಹಚ್ಚೋವರೆಗೂ ನಾವು ಖಂಡಿತ ಹಿಂಗೆ ಇರ್ತೀವಿ. ಅವ್ರ ಜೊತೆ ಹಿಂಗೆ ಸಂತೋಷ ಇರುತ್ತೆ, ಹಂಗೆ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಓಕೆ.
ಹಿಂಗೆ ಎಲ್ಲರೂ ಒಂದು ಕೊಡ್ಕೊಂಡು ಹೋಗ್ತೀವಿ. ಅಣ್ಣವರು ಅಮ್ಮವರು ಅವ್ರ ಆಶೀರ್ವಾದ, ಇಡೀ ಕನ್ನಡ ಜನತೆ ಆಶೀರ್ವಾದ, ಆ ಹಾರೈಕೆಯಿಂದನೇ ಆದಷ್ಟು ಬೇಗ ಅವ್ರು ಬೇಗ ಗುಣಮುಖ ಬಂದಿರೋದು.
ಸೊ ಇದು ನಾರಾಯಣ್ ಸರ್ ಮಾತು. ಬಹಳ ಖುಷಿಯಾಗುತ್ತೆ. shivanna ಇವತ್ತು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರ ನಿವಾಸಕ್ಕೆ ಬರ್ತಾರೆ. ನೀವು ಅದರ ದೃಶ್ಯಗಳನ್ನು ಕೂಡ ನಮ್ಮ ಚಾನೆಲ್ನಲ್ಲಿ ನೋಡ್ತೀರಿ. ಇಡೀ ಕರ್ನಾಟಕದಾದ್ಯಂತ ಅಭಿಮಾನಿಗಳ ಸಂಭ್ರಮ ಎಲ್ಲೆಡೆ ಮುಗಿಲು ಮುಟ್ತಾ ಇದೆ. ಯಾಕಂತ ಹೇಳಿದರೆ shivanna ಹೋಗುವಾಗ ಇದ್ದಂಥ ಆತಂಕ ಏನಿತ್ತು ಅದು ಸಂಪೂರ್ಣವಾಗಿ ನಿವಾರಣೆಯಾಗಿದೆ. shivanna ಸಂಪೂರ್ಣವಾಗಿ ಗುಣಮುಖರಾಗಿ ಒಂದೂವರೆ ತಿಂಗಳ ನಂತರ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದಾರೆ ಅನ್ನೋ ಕೆಲವೇ ಹೊತ್ತಿನಲ್ಲಿ ನಾಗವಾರದ ಅವರ ನಿವಾಸವನ್ನು ತಲುಪ್ತಾ ಇದ್ದಾರೆ. Thank you so much.
Hi, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.